ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅಭಿವೃದ್ಧಿ ಅಂದ್ರೆ ಯಾವುದು? ಒಂದನ್ನ ನಾಶ ಮಾಡಿ ಮತ್ತೊಂದನ್ನ ಸೃಷ್ಟಿ ಮಾಡೋದನ್ನ ಅಭಿವೃದ್ಧಿ ಅಂತ ಕರಿತೀವ. ಆಗಾಗ ಇಂಥದ್ದೊಂದು ಪ್ರಶ್ನೆ ಉದ್ಭವ ಆಗ್ತಾನೆ ಇರುತ್ತೆ. ಇದೀಗ ಮತ್ತೊಮ್ಮೆ ಅದೇ ರೀತಿಯಾದಂಥ ಪ್ರಶ್ನೆಯನ್ನ ಮುಂದಿಡಲಾಗ್ತಾ ಇದೆ. ಅದಕ್ಕೆ ಕಾರಣ ರಾಜ್ಯ ಸರ್ಕಾರದ ಮತ್ತೊಂದು ಮಹತ್ವಾಕಾಂಕ್ಷಿ ಯೋಜನೆ. ಈ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸ್ಥಳೀಯರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಈ ಯೋಜನೆ ಅವಶ್ಯಕತೆ ಇಲ್ಲ ರೀ, ನಮ್ಮ ಸಮಾಧಿಯ ಮೇಲೆ ನೀವಿನ್ನೇನೋ ಮಾಡೋದಕ್ಕೆ ಹೊರಟಿದ್ದೀರಿ, ನಮ್ಮ ಬದುಕನ್ನ ಸರ್ವನಾಶ ಮಾಡ್ತಾ ಇದ್ದೀರಿ, ಇದು ಬೇಡವೇ ಬೇಡ ಎನ್ನುವ ರೀತಿಯಲ್ಲಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಯೋಜನೆ ಯಾವುದು ಅಂದ್ರೆ sharavathi pumped storage ಯೋಜನೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ sharavathi ನದಿಯ ಮೂಲಕ ಬ್ಯಾಟರಿ ತಂತ್ರಜ್ಞಾನದೊಂದಿಗೆ ವಿದ್ಯುತ್ ಉತ್ಪಾದನೆಯನ್ನ ಮಾಡೋದಕ್ಕೆ ರಾಜ್ಯ ಸರ್ಕಾರ ಇದೀಗ ಹೊರಟಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಜನ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಹಾಗಾದ್ರೆ ಜನ ಯಾಕೆ ಈ ಪರಿಯಾಗಿ ಸಿಟ್ಟಾಗಬೇಕು? ಇದರಿಂದ ಆಗುವಂತ ಸಮಸ್ಯೆ ಏನು? ನಾವೆಲ್ಲರೂ ಇಂತಹ ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾಕೆ ಧ್ವನಿ ಎತ್ತಬೇಕು? ಒಂದಷ್ಟು ವಿಚಾರವನ್ನ ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಯೋಜನೆ ಬಗ್ಗೆ ತಿಳ್ಕೊಳ್ಳೋಕ್ಕೂ ಮುನ್ನ ನಾವು sharavathi ನದಿ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಬೇಕು. ಬಂಧುಗಳೇ, sharavathi ನದಿ ನಮಗೊಂದಷ್ಟು ಮಂದಿಗೆ ಅದು ಬರೀ ನದಿ ಅನ್ಸ್ಬಹುದು, ಆದರೆ ಅದೆಷ್ಟೋ ಮಂದಿಗೆ ಬದುಕನ್ನ ನೀಡಿದಂತಹ ನದಿ ಅದು. ಪಶ್ಚಿಮ ಘಟ್ಟದ ಸಾಲಿನಲ್ಲಿ ಹರಿಯುವಂತಹ ಪ್ರಮುಖವಾದಂತಹ ನದಿ. ಕೇವಲ ಹರಿಯೋದು ಮಾತ್ರ ಅಲ್ಲ, ತನ್ನ ಕಣಿವೆ ಪ್ರದೇಶದಲ್ಲಿ ಅದೆಷ್ಟೋ ವನ್ಯಜೀವಿಗಳಿಗೆ ವಾಸ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಬಹಳ ವಿಶೇಷವಾದಂತಹ ಸಸ್ಯ ಪ್ರಭೇದಗಳು ಹಾಗೆ ಔಷಧಿ ಸಸ್ಯಗಳು ಇದೆಲ್ಲವನ್ನು ಕೂಡ ಒಳಗೊಂಡಿರುವಂತಹ ಕಣಿವೆ ಪ್ರದೇಶ ಅದು. ತೀರ್ಥಹಳ್ಳಿಯ ಅಂಬು ತೀರ್ಥದಲ್ಲಿ ಹುಟ್ಟಿ ಹೊನ್ನಾವರ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಹೆಚ್ಚು ಕಡಿಮೆ ನೂರ ಇಪ್ಪತ್ತ ಎಂಟು ಕಿಲೋಮೀಟರ್ ಹರಿಯುವಂಥ ನದಿ ಅದು. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಅದೇ ರೀತಿಯಾಗಿ ಅಪರೂಪದ ವನ್ಯಜೀವಿಗಳಿದ್ದಾವೆ ಆ ಕಣಿವೆ ಪ್ರದೇಶದಲ್ಲಿ ಅಥವಾ ಅಭಯಾರಣ್ಯದಲ್ಲಿ. ಅಮೂಲ್ಯವಾದಂಥ ಔಷಧಿ ಸಸ್ಯಗಳೆಲ್ಲವೂ ಕೂಡ ಇದ್ದಾವೆ. ಈ ನೀರು ಹುಟ್ಟಿ ಸಮುದ್ರವನ್ನ ಸೇರೋಕ್ಕೂ ಮುನ್ನ ಸಾಕಷ್ಟು ಜನರ ಬದುಕನ್ನ ಬೆಳಗುವಂತ ಕೆಲಸವನ್ನ ಮಾಡುತ್ತೆ. ಅದರ ಜೊತೆಗೆ ನಮಗೆ sharavathi ನದಿ ಅಂತಿದ್ದ ಹಾಗೆ ಜೋಗ್ ಫಾಲ್ಸ್ ನೆನಪಾಗುತ್ತೆ. ಹಾಗೆ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಕಟ್ಟಲಾಗಿರುವಂತಹ ಅತೀ ದೊಡ್ಡ ಜಲಾಶಯಗಳಲ್ಲಿ ಒಂದಾಗಿರುವಂತಹ ಲಿಂಗನಮಕ್ಕಿ ಜಲಾಶಯ ನೆನಪಾಗುತ್ತೆ. ಹಾಗೆ ಎರಡ್ ಸಾವಿರದ ಎರಡರಲ್ಲಿ ಕಟ್ಟಲಾಗಿರುವಂತಹ ಗೇರುಸೊಪ್ಪ ಜಲಾಶಯವೂ ಕೂಡ ನೆನಪಾಗುತ್ತೆ. ಈ ಗೇರುಸೊಪ್ಪ ಜಲಾಶಯಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆಗ ತೀವ್ರವಾದಂತಹ ಆಕ್ರೋಶ, ಪ್ರತಿಭಟನೆ ಇಂಥದ್ದೆಲ್ಲವೂ ಕೂಡ ನಡೆದಿತ್ತು. ಬಂಧುಗಳು, ನಾವಿವತ್ತು ಆರಾಮಾಗಿ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ರು, ಗೇರುಸೊಪ್ಪ ಡ್ಯಾಮ್ ಕಟ್ಟಿದ್ರು, ಅದರಿಂದ ಹಾಗೆ ಪ್ರಯೋಜನ ಆಗ್ತಿದೆ, ಹೀಗೆ ಪ್ರಯೋಜನ ಆಗ್ತಿದೆ, ಇಡೀ ಕರ್ನಾಟಕ ಬೆಳಗ್ತಾ ಇದೆ ಎನ್ನುವಂಥ ಮಾತನ್ನ ಹೇಳ್ತೀವಿ. ಆದ್ರೆ ಅದೇ ಡ್ಯಾಮ್ಗಳಿಂದ ಅದೆಷ್ಟೋ ಮಂದಿ ಬದುಕನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇವತ್ತಿಗೂ ಕೂಡ ಅವರು ತಮ್ಮ ಬದುಕನ್ನ ಸರಿಯಾದ ರೀತಿಯಲ್ಲಿ ಕಟ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಬಿಡಿ, ಅದೊಂದು ಬೇರೆಯದ್ದೇ ಆದಂಥ ಕತೆ. ಇವತ್ತಿಗೂ ಕೂಡ ಆ ಸಂತ್ರಸ್ತರು ಒದ್ದಾಡುವಂತ ಪರಿಸ್ಥಿತಿ ಇದೆ. ಇದು sharavathi ನದಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರ. ಈಗ ಏನಾಗ್ತಿದೆ ಅಂದ್ರೆ, ಇದೇ sharavathi ನದಿಯ ಕಣಿವೆಯಲ್ಲಿ ಮತ್ತೊಂದು ಯೋಜನೆಯನ್ನ ಮಾಡೋದಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಅದೇ ಪಂಪ್ಡ್ ಸ್ಟೋರೇಜ್ ಯೋಜನೆ. ಮೊದಲಿಗೆ ಈ ಯೋಜನೆ ಏನು ಅಂತ ತಿಳ್ಕೊಳ್ಬೇಕು, ಆ ನಂತರ ಇದರಿಂದ ಆಗುವಂತ ಎಫೆಕ್ಟ್ಸ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ.
ಉತ್ತರ ಕನ್ನಡ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಯ ಗಡಿಯಲ್ಲಿ ಈ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲಾಗ್ತಾ ಇದೆ. ಈ ಪಂಪ್ಡ್ ಸ್ಟೋರೇಜ್ ಅಂದ್ರೆ ಏನು ಅಂದ್ರೆ, ಕೆಳಗಡೆ ಇರುವಂತ ಜಲಾಶಯದಿಂದ ಮೇಲ್ಗಡೆಯ ಜಲಾಶಯಕ್ಕೆ ನೀರನ್ನು ಹರಿಸಲಾಗುತ್ತೆ. ಅದಾದ ಬಳಿಕ ಮತ್ತೆ ನೀರನ್ನ ಕೆಳಗಡೆ ಜಲಾಶಯಕ್ಕೆ ಹರಿಸುವ ಮೂಲಕ ಅಲ್ಲಿ ವಿಶೇಷವಾದಂಥ ತಂತ್ರಜ್ಞಾನದ ಮೂಲಕ ವಿದ್ಯುತ್ತನ್ನ ಉತ್ಪಾದನೆಯನ್ನ ಮಾಡಲಾಗುತ್ತೆ. ಈ ಯೋಜನೆ ಅಂದ್ರೆ ಈ ಪಂಪ್ಡ್ ಸ್ಟೋರೇಜ್ ಅನ್ನೋದೇನು ಹೊಸದಲ್ಲ, ಸಾಕಷ್ಟು ಕಡೆಗಳಲ್ಲಿದೆ. ಕರ್ನಾಟಕದಲ್ಲಿ ಏನಾದರೂ ಇದು ಕಾರ್ಯರೂಪಕ್ಕೆ ಬಂತು ಅಂತಾದ್ರೆ ರಾಜ್ಯದಲ್ಲಿ ಮೊದಲ ಯೋಜನೆ ಅಂತ ಇದು ಅನಿಸ್ಕೊಳ್ಳುತ್ತೆ. ಈ ಶರಾವತಿ ನದಿಗೆ ಅಡ್ಡಲಾಗಿ ತಲಕಳಲೆ ಡ್ಯಾಮ್ ಇದೆ. ಹಾಗೆ ಲಿಂಗನಮಕ್ಕಿ ಸಮೀಪದಲ್ಲಿ ಗೇರುಸೊಪ್ಪ ಡ್ಯಾಮ್ ಇದೆ. ಈ ಗೇರುಸೊಪ್ಪ ಡ್ಯಾಮಿಂದ ಎತ್ತರದ ತಲಕಳಲೆ ಡ್ಯಾಮ್ಗೆ ನೀರನ್ನು ಹರಿಸಲಾಗುತ್ತೆ ಮೊದಲು. ಅದಾದ ಬಳಿಕ ಅಲ್ಲಿಂದ ಕೆಳಗಡೆ ನೀರನ್ನು ಹರಿಸಿ, ಅಂದ್ರೆ ವಿದ್ಯುತ್ಗೆ ಡಿಮ್ಯಾಂಡ್ ಬಂದಾಗ ಕೆಳಗಡೆ ನೀರನ್ನ ಹರಿಸಿ ವಿದ್ಯುತ್ತನ್ನ ಉತ್ಪಾದನೆ ಮಾಡಲಾಗುತ್ತೆ. ಅಂದ್ರೆ ನೀರನ್ನ ಸಮುದ್ರಕ್ಕೆ ಸೇರೋದಿಕ್ಕೆ ಬಿಡದೆ ಆ ನೀರನ್ನು ಹಾಗೆ ಉಳಿಸ್ಕೊಂಡು ಅಲ್ಲಿ ವಿದ್ಯುತ್ತನ್ನ ಉತ್ಪಾದನೆ ಮಾಡಲಾಗುತ್ತೆ. ಸಮುದ್ರಕ್ಕೆ ನೀರು ಸೇರೋದಕ್ಕೆ ಬಿಡದೆ ಅಂತ ನಾವು ಆರಾಮಾಗಿ ಹೇಳ್ತೀವಿ, ಆದ್ರೆ ಅದರಿಂದ ಆಗುವಂಥ ಪರಿಣಾಮ ಇದೆಯಲ್ಲ, ಅದು ಬಹಳ ದೊಡ್ಡ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ನಾವು ಸರಿಯಾದ ರೀತಿಯಲ್ಲಿ ಅದೆಲ್ಲವನ್ನು ಕೂಡ ಸ್ಟಡಿ ಮಾಡ್ತಾ ಹೋದ್ರೆ. ಒಟ್ಟಾರೆಯಾಗಿ ಇದರಿಂದ ಎಷ್ಟು ವಿದ್ಯುತ್ ಉತ್ಪಾದನೆ ಮಾಡ್ತಾರಂದ್ರೆ ಹೆಚ್ಚು ಕಡಿಮೆ ಎರಡು ಸಾವಿರ ಮೆಗಾವ್ಯಾಟ್ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಸದ್ಯ ಹೇಳ್ತಾ ಇದೆ. ಆದರೆ ಈ ರೀತಿಯಾಗಿ ಪಂಪ್ ಸ್ಟೋರೇಜ್ ಈ ಪ್ರಾಜೆಕ್ಟ್ ಇದೆಯಲ್ಲ, ಇಲ್ಲಿ ವಿದ್ಯುತ್ ಉತ್ಪಾದನೆಯನ್ನು ಮಾಡೋದಕ್ಕೆ ಎರಡೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬೇಕು ಅನ್ನೋದು ಮತ್ತೊಂದು ರೀತಿಯಾದಂಥ ವಿಚಾರ. ಇದಕ್ಕೆಷ್ಟು ದುಡ್ಡು ಹಾಕ್ತಿದ್ದಾರೆ ಅಂದ್ರೆ ಹೆಚ್ಚು ಕಡಿಮೆ ಹತ್ತು ಸಾವಿರ ಕೋಟಿ ವೆಚ್ಚವನ್ನ ಮಾಡಲಾಗ್ತಿದೆ. ಯಾಕೆ ಅಷ್ಟರ ಮಟ್ಟಿಗೆ ಅತ್ಯುತ್ಸಾಹ, ಯಾಕೆ ಜನ ಅಷ್ಟೊಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು? ಯೋಜನೆ ಬೇಕೇ ಬೇಕು ಎನ್ನುವಂಥ ಪಟ್ಟು ಅಂದ್ರೆ ಬರೋಬ್ಬರಿ ಹತ್ತು ಸಾವಿರ ಕೋಟಿಯಷ್ಟು ಹಣವನ್ನ ವ್ಯಯಿಸಲಾಗ್ತಾ ಇದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾಜೆಕ್ಟ್ಗೆ ನಾಲ್ಕು ಸಾವಿರ ಕೋಟಿ ಆಸುಪಾಸಲೇನೋ ಇತ್ತು. ಅದಾದ ಬಳಿಕ ಎಂಟೂವರೆ ಸಾವಿರ ಕೋಟಿಗೆ ಹೋಗಿತ್ತು. ಈಗ ಅದು ಹತ್ತು ಸಾವಿರ ಕೋಟಿಗೆ ಹೋಗಿ ತಲುಪಿದೆ. ಇದು ಪ್ರಾಜೆಕ್ಟ್ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಆದ್ರೆ ಆಗ್ಲಿ ಬಿಡ್ರಿ ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಕೇಳ್ಬೋದು, ಇದರಿಂದ ಆಗುವಂತ ಪರಿಣಾಮ ಏನ್ರಿ ಅಂತ. ಅದನ್ನು ಈಗ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಈ ಪ್ರಾಜೆಕ್ಟ್ಗೆ ಹೆಚ್ಚು ಕಡಿಮೆ ನೂರು ಹೆಕ್ಟೇರ್ ಭೂಮಿ ಬೇಕು. ಅಂದ್ರೆ ಒಂದು ಇನ್ನೂರ ನಲವತ್ತ ಎಂಟು ಎಕರೆ. ಅದರಲ್ಲಿ ಐವತ್ತ ಐದು ಹೆಕ್ಟೇರ್ ಅಂದ್ರೆ ಹೆಚ್ಚು ಕಡಿಮೆ ಒಂದು ನೂರಿಪ್ಪತ್ತರಿಂದ ನೂರ ಮೂವತ್ತು ಎಕರೆ ಅರಣ್ಯ ಪ್ರದೇಶವೇ ಬೇಕು. ಅರಣ್ಯ ಪ್ರದೇಶ ಅಂದ್ರೆ ಅದು ಪಶ್ಚಿಮ ಘಟ್ಟ ಪ್ರದೇಶ. ಅದು ಅಲ್ಲಿರುವಂಥ ಮರಗಳ ಬಗ್ಗೆ ನಾನು ಬಿಡಿಸಿ ಹೇಳಬೇಕಾಗಿಲ್ಲ, ಯಾವ ರೀತಿಯಾಗಿ ಇರ್ತವೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಈಗ ಏನು ಮಾಡಬೇಕು ಅಂದ್ರೆ, ಈಗ ಅಲ್ಲಿ ಭೂಗತವಾಗಿ ಸುರಂಗ ಮಾರ್ಗವನ್ನು ಕರಿತ ಕೊರಿತಾರೆ. ದೊಡ್ಡ ದೊಡ್ಡ ಕೊಳವೆಗಳು ಅಂಥದ್ದೆಲ್ಲದರ ಮೂಲಕ ಅಲ್ಲಿ ಪ್ರಾಜೆಕ್ಟ್ ಎಲ್ಲವನ್ನು ಕೂಡ ಮಾಡಲಾಗತ್ತೆ. ಆ ಸುರಂಗ ಮಾರ್ಗಗಳನ್ನ ನಿರ್ಮಾಣ ಮಾಡಬೇಕು ಅಂತಾದ್ರೆ ಅಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೈದು ಸಾವಿರ, ಈಗ ಸದ್ಯಕ್ಕೆ ಲೆಕ್ಕಕ್ಕೆ ಸಿಕ್ಕಿರೋದು, ಅದು ಎಲ್ಲಿವರೆಗೆ ಹೋಗುತ್ತೋ ಗೊತ್ತಿಲ್ಲ. ಬರೀ ಸುರಂಗ ಮಾರ್ಗಕ್ಕೆ ಮಾತ್ರ ಅಲ್ಲ, ಅದಾದ ಬಳಿಕ ವಿದ್ಯುತ್ತನ್ನ ಇದು ಮಾಡಲಿಕ್ಕೆ ಒಟ್ಟಾರೆಯಾಗಿ ಒಂದು ಹದಿನೈದು ಸಾವಿರ ಮರಗಳನ್ನ, ಮತ್ತೊಮ್ಮೆ ಹೇಳ್ತೀನಿ, ಹದಿನೈದು ಸಾವಿರ ಮರಗಳನ್ನ ಕಡಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಬಂಧುಗಳೇ, ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿರುವ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಭೂಮಿ ಮೇಲೆ ಬರೀ ನಮ್ಮ ಜನ್ರೇಷನ್ ಮಾತ್ರ ಇಲ್ಲ, ಮುಂದಿನ ಪೀಳಿಗೆ ಅಂತಲೂ ಕೂಡ ಬರುತ್ತೆ, ಅದಾದ ಬಳಿಕ ಇನ್ನೊಂದು ಪೀಳಿಗೆ ಅಂತಲೂ ಕೂಡ ಬರುತ್ತೆ. ಇನ್ನು ಅದೆಷ್ಟು ಪೀಳಿಗೆಗಳು ಈ ಭೂಮಿ ಮೇಲೆ ಇರುತ್ತವೋ ಗೊತ್ತಿಲ್ಲ. ಈ ಭೂಮಿ ಬರೀ ನಮ್ಮ ಜನ್ರೇಷನ್ಗೆ ಮಾತ್ರ ಅಂಥೇಳಿ ನಮಗೆ ಬೇಕಾದ ರೀತಿಯಲ್ಲಿ ಇದನ್ನು ಉಪಯೋಗಿಸೋಕೆ ಸಾಧ್ಯ ಆಗೋದಿಲ್ಲ. ಭವಿಷ್ಯಕ್ಕೂ ಕೂಡ ನಾವು ಕಾಪಿಡುವಂಥ ಕೆಲಸವನ್ನ ಮಾಡಬೇಕು. ಈಗಲೇ ಅರಣ್ಯ ಯಾವ ರೀತಿಯಾಗಿ ಹಾನಿ ಆಗ್ತಾ ಇದೆ, ಕಾಡುಗಳಿಲ್ಲದೆ ಎಂತೆಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಮುಂದೊಂದು ದಿನ ಜಗತ್ತಿನ ಅಂತ್ಯ ಅಂತ ಆದ್ರೆ ಅದೇ ರೀತಿಯಾಗಿ ಆಗಬಹುದು. ಹಸಿರೇ ಸಂಪೂರ್ಣವಾಗಿ ನಾಶ ಆಗದೆ, ಮನುಷ್ಯನಿಗೆ ಉಸಿರಾಡೋದಕ್ಕೆ ಶುದ್ಧ ಗಾಳಿಯೂ ಕೂಡ ಸಿಗದೆ ಮನುಷ್ಯನ ಬದುಕು ಸರ್ವನಾಶ ಆದ್ರೂ ಆಗಬಹುದು ಎನ್ನುವ ರೀತಿಯಲ್ಲಿದೆ. ಅಂಥದ್ರಲ್ಲಿ ನಾವು ಅಭಿವೃದ್ಧಿ ಮತ್ತೊಂದು ಮಗದೊಂದು ಅಂತ ಹೇಳಿ ಈ ರೀತಿಯ ಕಾಡನ್ನು ಸರ್ವನಾಶ ಮಾಡ್ತಾ ಹೋಗ್ಬಿಟ್ರೆ ಕತೆ ಏನು? ಈಗ ಯೋಚನೆ ಮಾಡಿ, ವಿದ್ಯುತ್ ಉತ್ಪಾದನೆಗೆ ಆಲ್ಟರ್ನೇಟಿವ್ ಮಾರ್ಗನೇ ಇಲ್ಲಪ್ಪ, ನಮಗೆ ಬೇರೆ ಏನು ಮಾರ್ಗನೇ ಇಲ್ಲ ಅಂತಾದ್ರೆ ನಾವು ಏನು ಇಲ್ಲೇ ಮಾಡಬೇಕು ಅಂತ ಅನ್ಕೊಳ್ಬೋದು. ಆಲ್ಟರ್ನೇಟಿವ್ ಬೇಕಾದಷ್ಟಿದೆ ಇದೀಗ ವಿದ್ಯುತ್ ಉತ್ಪಾದನೆಗೆ ಮನಸ್ಸನ್ನ ಮಾಡಿದ್ರೆ. ಅಂಥದ್ರಲ್ಲಿ ಇಲ್ಲೇ ಯಾಕೆ ಅನ್ನೋದು ಕೂಡ ಇದೀಗ ಸ್ಥಳೀಯರ ಪ್ರಶ್ನೆ. ಇದು ಬರೀ ಮರಗಳ ಹಾನಿಯ ವಿಚಾರ ಆಯ್ತಾ, ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಸುರಂಗವನ್ನ ಕೊರೆಯೋದಕ್ಕೆ ಸ್ಫೋಟಕಗಳನ್ನ ಬಳಸಲಾಗುತ್ತೆ. ಆ ಸ್ಫೋಟಕದ ಎಫೆಕ್ಟ್ ಹೇಗಿರುತ್ತೆ ನಾನು ಬಿಡಿಸಿ ಹೇಳಬೇಕಾಗಿಲ್ಲ, ಯೋಚನೆ ಮಾಡಿ. ಅಂತಹ ಸೂಕ್ಷ್ಮ ಪ್ರದೇಶಕ್ಕೆ ಹೋಗಿ, ಅಂಥ ಅಭಯಾರಣ್ಯದ ನಡುವೆ ಹೋಗಿ, ವನ್ಯ ಜೀವಿಗಳಿರುವಂಥ, ಅಲ್ಲೂ ಕೂಡ ಬಹಳ ಒಂದು ವಿಚಾರ ಹೇಳೋದು ಮರ್ತೆ, ಬಹಳ ಅಪರೂಪದ ಪ್ರಭೇದ, ಕೋತಿಯ ಪ್ರಭೇದ ಸಿಂಗಲೀಕಗಳಲ್ಲಿದ್ದಾವೆ. ನಮಗೆ ಬೇರೆ ಕಡೆಗಳಲ್ಲಿ ನೋಡೋಕೆ ಸಿಗೋದು ಬಹಳ ಅಪರೂಪ. ಅಂತ ಸಿಂಗಲೀಕಗಳು ಇರುವಂಥ ಪ್ರದೇಶ, ಅಲ್ಲಿ ಸ್ಫೋಟಕಗಳನ್ನ ಸಿಡಿಸೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಪರಿಸ್ಥಿತಿ ಹೇಗಾಗ್ಬಿಡ. ನಿಮಗೆ ಹಳ್ಳಿ ಕಡೆ ಇದ್ದಂಥವ್ರಿಗೆ ಗೊತ್ತಿರುತ್ತೆ, ಅದರಲ್ಲೂ ಕೂಡ ಮಲೆನಾಡು ಭಾಗದವರಿಗೆ. ನೀವು ಮಂಗನ ಓಡಿಸ್ಬೇಕು ಅಂದ್ರೆ ಅಲ್ಲಿ ಪಟಾಕಿ ಹೊಡೆಯಲಾಗತ್ತೆ. ಒಂದ್ಸತಿ ಪಟಾಕಿ ಹೊಡೆದ್ವಿ ಅಂತಾದ್ರೆ ಆ ಮಂಗ ಎರಡು ಮೂರು ದಿನ ಆ ಕಡೆ ತಲೆ ಹಾಕಲ್ಲ. ಅಂಥದ್ರಲ್ಲಿ ಸ್ಫೋಟಕಗಳನ್ನ ತಗೊಂಡು ಹೋಗಿ ಅಲ್ಲಿ ಸಿಡಿಸಿಬಿಟ್ರೆ ಆ ವನ್ಯಜೀವಿಗಳ ಪರಿಸ್ಥಿತಿ ಹೇಗಾಗ್ಬೇಡ, ಅವುಗಳ ಆತಂಕ ಇನ್ನೊಂದು, ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಬಿಡಿ. ಸ್ಫೋಟಕಗಳು ಒಂದು ಕಥೆಯ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಡ್ರಿಲ್ಲಿಂಗ್ ಅನ್ನ ಮಾಡಲಾಗುತ್ತೆ ಸುರಂಗ ಮಾರ್ಗದ ಸಂದರ್ಭದಲ್ಲಿ. ಆಗ ಸಹಜವಾಗಿಯೇ ಮಣ್ಣು ಸಡಿಲಗೊಳ್ಳೋದಿಕ್ಕೆ ಆರಂಭ ಆಗುತ್ತೆ. ಮುಂದೊಂದು ದಿನ ಗುಡ್ಡ ಕುಸಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಈಗಾಗಲೇ ವಯನಾಡು ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ, ಕೊಡಗು, ನಮ್ಮ ಬೇ ವಯನಾಡಿಗೆ ಯಾಕೆ, ನಮ್ಮಲ್ಲೇ ಕೊಡಗು ಆ ಭಾಗದ ಪರಿಸ್ಥಿತಿಯನ್ನು ಗಮನಿಸ್ತಾ ಇದ್ದೀವಿ. ಪಶ್ಚಿಮ ಘಟ್ಟ ಅಂದಾಗ ಅದು ಒಂದು ರೀತಿಯಲ್ಲಿ ಎಷ್ಟೋ ಜನರ ಬದುಕನ್ನು ರೂಪಿಸುವಂಥ ಒಂದು ಘಟ್ಟ ಅದು. ಅಂಥದ್ರಲ್ಲಿ ನೀವು ಅಲ್ಲಿ ಹೋಗಿ ಇನ್ನೇನೋ ಮಾಡ್ತೀವಿ ಅಂತ ಅಂದಾಗ, ಅದನ್ನು ಶೇಕ್ ಮಾಡ್ತೀವಿ, ಅದನ್ನು ಡಿಸ್ಟರ್ಬ್ ಮಾಡ್ತೀವಿ ಅಂದಾಗ ಅದರ ಎಫೆಕ್ಟ್ ಇದೆಯಲ್ಲ, ಅದು ಫ್ಯೂಚರ್ಗೂ ಕೂಡ ತಟ್ಟೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಬರೀ ಇಷ್ಟು ಮಾತ್ರ ಅಲ್ಲ, ಅಲ್ಲಿ ಐದು ವರ್ಷದ ಪ್ರಾಜೆಕ್ಟ್ ಇದು. ಅಲ್ಲಿ ರಸ್ತೆಗಳನ್ನು ನಿರ್ಮಾಣ ಮಾಡಲಾಗುತ್ತೆ, ಅಲ್ಲಿ ಕೆಲಸಕ್ಕೆ ಬರೋರಿಗೆ ಶೆಡ್ಗಳು, ಹಾಗೆ ಆಫೀಸರ್ಸ್ಗಳಿಗೆ ಗೆಸ್ಟ್ ಹೌಸ್ಗಳನ್ನು ನಿರ್ಮಾಣ ಮಾಡಲಾಗುತ್ತೆ. ಐದು ವರ್ಷಗಳ ಕಾಲ ಅಭಯಾರಣ್ಯ ಪ್ರದೇಶದಲ್ಲಿ ನಿರಂತರವಾಗಿ ಜನರ ಚಟುವಟಿಕೆ ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಆ ಐದು ವರ್ಷ ಆಗುವಂಥ ಹಾನಿ ಇದೆಯಲ್ಲ, ವನ್ಯಜೀವಿಗಳ ಮೇಲೆ ಬೀರುವಂಥ ಪರಿಣಾಮ ಇದೆಯಲ್ಲ, ಅದು ಓವರಾಲ್ ಎಫೆಕ್ಟ್ ಇದೆಯಲ್ಲ, ಅದು ಯಾವುದನ್ನು ಕೂಡ ನಾವು ವಿವರಿಸೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಸದ್ಯ ಅಂಥದ್ದೊಂದು ಪರಿಸ್ಥಿತಿ ಇದೀಗ ಅಲ್ಲಿ ನಿರ್ಮಾಣ ಆಗುತ್ತೆ. ಆ ಕಾರಣಕ್ಕಾಗಿ ಜನ ಹೇಳ್ತಿದ್ದಾರೆ, ದಯವಿಟ್ಟು ನಮ್ಮ ಬದುಕನ್ನು ಸರ್ವನಾಶ ಮಾಡಬೇಡಿ, sharavathi ನದಿಯನ್ನ ಯಾಕೆ ಸಾಯಿಸ್ತಿದ್ದೀರಿ ಸ್ವಾಮಿ ಎನ್ನುವ ರೀತಿಯಲ್ಲಿ ಜನ ಕೇಳ್ತಾ ಇದ್ದಾರೆ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಾವೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ವಾಯ್ಸ್ ರೈಸ್ ಮಾಡಲೇಬೇಕು. Thank you video ನೋಡಿದ್ದಕ್ಕಾಗಿ.